ನೋಡಿ, ಎರಡು ಸಾವಿರದ ಏಳರಲ್ಲಿ ಕಟ್ಟಿರುವಂತಹ ತೂಗು ಸೇತುವೆ ಗಾಯ್ಸ್ ಇದು. ನಾವಿವತ್ತು ಹೊರಟಿರುವಂತಹ ಪ್ಲೇಸು ನಮ್ಮ ತೀರ್ಥಹಳ್ಳಿಯಲ್ಲಿ ಇರುವಂತಹ ಒಂದು ತೂಗು ಸೇತುವೆ, ಹಾಗೆ ಒಂದು ಪುರಾತನವಾಗಿರುವಂತಹ ದೇವಸ್ಥಾನ ಭೀಮೇಶ್ವರ ದೇವಸ್ಥಾನ ಅಂತ. ಇದು ತೀರ್ಥಹಳ್ಳಿಯಿಂದ ಜಸ್ಟು ತ್ರೀ ಕಿಲೋಮೀಟರ್ ಡಿಸ್ಟೆನ್ಸಿನಲ್ಲಿದೆ. ಬನ್ನಿ ತೋರಿಸ್ತೀನಿ. ಒಂದು ಸ್ವಲ್ಪ ದಾರಿ ಕನ್ಫ್ಯೂಸ್ ಆಗಿದೆ ನಮಗೂ, ಬಟ್ ನೋಡೋಣ ಬನ್ನಿ ಹೇಗಿದೆ ಅಂತ. ಫಸ್ಟ್ ನಾವು ಭೀಮೇಶ್ವರ ಟೆಂಪಲಿಗೆ ಹೋಗ್ತಿಲ್ಲ, ಫಸ್ಟು ಇಲ್ಲಿ ತೂಗು ಸೇತುವೆ ಇದೆ. ತೂಗು ಸೇತುವೆ ನೋಡಿಕೊಂಡು ಆಮೇಲೆ ಭೀಮೇಶ್ವರ ಟೆಂಪಲ್ಗೆ ಹೋಗೋಣ ಬನ್ನಿ. ತೂಗು ಸೇತುವೆ ಹೇಗಿದೆ ನೋಡೋಣ ಬನ್ನಿ.
Right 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 ರೈಟ್.
ಇಲ್ಲ ಹಿಂಗೆ ಇಲ್ಲೊಂದು ನನಗೂ ಸ್ವಲ್ಪ ದಾರಿ ಕನ್ಫ್ಯೂಸ್. ಹಾಂ, ಸೇತುವೆಗೆ ದಾರಿ ಇಲ್ಲಿ ಹಾಕಿದಾರಲ್ಲ, ಸೇತುವೆಗೆ ದಾರಿ ಇಲ್ಲೇ ಇದೇ ದಾರಿ. ಇದೊಂದು ಪ್ಲೇಸು ತುಂಬ ಜನಕ್ಕೆ ಗೊತ್ತಿಲ್ಲ, ನೋಡಿ ಹೇಗಿದೆ ಅಂತ. ಇದೆ ಗೈಸ್, ನಮ್ಮ ತೀರ್ಥಹಳ್ಳಿಯಿಂದ ಕೇವಲ ಮೂರು ಕಿಲೋಮೀಟರ್ನ ಡಿಸ್ಟೆನ್ಸಿನಲ್ಲಿದೆ ತೂಗು ಸೇತುವೆ. ಹೇಗಿದೆ ನೋಡಿ ತೂಗು ಸೇತುವೆ. ಓ, ಯಾರೋ ಹುಡುಗರವ್ರೆ, ಹುಡುಗರೇನೋ ಫೋಟೋಶೂಟ್ ಮಾಡ್ತಾ ಇರಬೇಕು, ನೋಡೋಣ ಹೇಗಿದೆ ಗೈಸ್ ನೋಡಿ ತೂಗು ಸೇತುವೆ. ವಾವ್, ತುಂಗಾ ಸೇತುವೆಗೆ ಕಟ್ಟಿರುವಂಥ ತೂಗು ಸೇತುವೆ ಗಾಯ್ಸ್ ನೋಡಿ. ಅವಾಗಿನ ಕಾಲದಲ್ಲೇ ಕಟ್ಟಿದ್ದಾರೆ ಈ ಸೇತುವೆನ. ನೋಡಿ ಸೇತುವೆ ಕಟ್ ಕೇಬಲ್ ಹೆಂಗಿದಾವೆ ನೋಡಿ ಗೈಸ್, ಕೇಬಲ್ ನೋಡಿ ಗೈಸ್. ವಾ, ಏನು ಸ್ಟ್ರಾಂಗ್ ಆಗಿದೆ ನೋಡಿ. ಬನ್ನಿ ನೋಡ್ಕೊಂಡು ಬರೋಣ ತೂಗು ಸೇತುವೆಯಲ್ಲಿ ಒಂದು ವಾಕ್ ಹೋಗಿ ಬರೋಣ. ಈ ತೂಗು ಸೇತುವೆ ಇರೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಹೇಗಿದೆ ನೋಡಿ ತೂಗು ಸೇತುವೆ. ತುಂಬ ವರ್ಷ ಆಗಿದೆ ಈ ಸೇತುವೆ ಕಟ್ಟಿ, ಒಳ್ಳೆ ಸ್ಟ್ರೆಂತ್ ಆಗಿದೆ ನೋಡಿ ಹೇಗಿದೆ. ಎಷ್ಟು ಔಷಧಿ ಹೊಡೆದ್ರಿ?
ಇವತ್ತು ಎರಡೂವರೆ.
ಏನು ಕಡಿಮೆ?
ಸ್ವಲ್ಪ ಹೋಗಿದ್ ಲೇಟು.
ಎಷ್ಟು ಹೊಡಿತೀರಿ ಹೈಯೆಸ್ಟಾ?
ನಾಲ್ಕರಿಂದ ಐದು.
ಐದು ಐದು ಹೈಯೆಸ್ಟಾ?
ಹ್ಞೂ
ನಿಮ್ಮ ಹೆಸರಣ್ಣ?
ರಾಘವ್
ರಾಘು.
ರಾಘು.
ಎಲ್ಲಿ ಮನೆ ನಿಮ್ಮದು?
ಇದೇ ಊರಾ?
ಇದೇ
ಹಾಂ.
ನೋಡಿ, ಶಾಲಾ ಮಕ್ಕಳೆಲ್ಲ ಈ ಬ್ರಿಡ್ಜಲ್ಲಿ ಹೋಗ್ಬೇಕು. ಆಟೋದಲ್ಲಿ ಬಂದು ಇಲ್ಲಿಂದ ಈ ಸೇತುವೆಯಲ್ಲಿ ಹೋಗ್ಬೇಕು. ನೋಡಿ ಎಷ್ಟು ಕಷ್ಟ. ಶಾಲಾ ಮಕ್ಕಳೆಲ್ಲ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಚೂರು ಹಂಗೆ ಹೋಯ್ತಾ? ಹ್ಞೂ, ನೋಡಿ, ಈ ಥರ ಆಟೋದಲ್ಲಿ ಬಂದು ಪಾಪ ಇಲ್ಲಿಂದ ಈ ಸೇತುವೆಲಿ ನಡ್ಕೊಂಡು ಹೋಗ್ಬೇಕು. ಕಾಲೇಜ್ ಹುಡುಗಿಯರು ನೋಡಿ ಹೇಗೆ ಗಟ್ಟುಮುಟ್ಟಾಗಿದೆ ನೋಡಿ. ಕಾಲೇಜ್ ಹುಡುಗಿಯರೆಲ್ಲ ಪಾಪ ಹೆಂಗೆ ನಡ್ಕೊಂಡು ಹೋಗ್ತಿದ್ದಾರೆ ಈ ಬ್ರಿಡ್ಜಲ್ಲಿ. ನೋಡಿ, ಎರಡು ಸಾವಿರದ ಏಳರಲ್ಲಿ ಕಟ್ಟಿರುವಂತಹ ತೂಗು ಸೇತುವೆ ಗಾಯ್ಸ್ ಇದು. ಇನ್ನು ಹೆಂಗೆ ಗಟ್ಟಿಯಾಗಿದೆ ನೋಡಿ, ಸ್ಟ್ರಾಂಗ್ ಆಗೇ ಇದೆ. ಈ ತೂಗು ಸೇತುವೆಯಿಂದ ತುಂಬ ಉಪಕಾರ ಆಗಿದೆ. ತೀರ್ಥಹಳ್ಳಿಗೆ ಹೋಗಿ ಬರೋಕ್ಕೆ ಇವರಿಗೆ ತುಂಬ ಹತ್ತಿರ ಆಗುತ್ತೆ. ಇಲ್ಲ ಅಂದರೆ ಅವರು ತುಂಬ ಆ ಕಡೆ ಸುತ್ತ ಹಾಕ್ಕೊಂಡು ಬರಬೇಕು ಪಾಪ ಈ ಊರಿನ ಜನರು. ಶಾಲಾ ಮಕ್ಕಳಿಗೆಲ್ಲ ತುಂಬ ಅನುಕೂಲವಾಗಿದೆ. ನೋಡಿ ಹೇಗಿದೆ ತೂಗು ಸೇತುವೆ, ಎರಡು ಸಾವಿರದ ಏಳರಲ್ಲಿ ಕಟ್ಟಿರುವುದು. ನಮ್ಮ ತೀರ್ಥಹಳ್ಳಿಯಿಂದ ಬರೀ ಮೂರು ಕಿಲೋಮೀಟ್ರ್ ಬಂದರೆ ಸಾಕು ಗಾಯ್ಸ್, ಈ ಥರ ತೂಗು ಸೇತುವೆ ಸಿಗುತ್ತೆ. ಭೀಮನಕಟ್ಟೆ ಮತ್ತು ಸಂಸೆ ಊರಿಗೆ ಸಂಪರ್ಕ ಕಲ್ಪಿಸಲು ಈ ತೂಗು ಸೇತುವೆ ನಿರ್ಮಿಸಿದ್ದಾರೆ. ನೋಡಿ, ಕೆಳಗಡೆ ಹರಿತಾ ಇರೋದು ತುಂಗಾ ನದಿ. ಹೇಗಿದೆ ನೋಡಿ. ಇಂಥ ದೊಡ್ಡ ನದಿಗೆ ಈ ತೂಗು ಸೇತುವೆ ಕಟ್ಟಿದಾರಲ್ಲ. ಏ ಎಂಥ ಫೋಟೋನ ನಿಂದು?
ಎಷ್ಟು ಎಷ್ಟು ಎಷ್ಟೋ ತೆಗ್ದಿದೀಯಾ ಎಷ್ಟೋ ತೆಗ್ದಿದೀಯಾ ಎಷ್ಟು ಶಾರ್ಟ್
ಎರಡು ತೆಗಿಲ್ಲ ಅಲ್ಲಿ ನಡಿಯ ಸಾಯ್ತಾನ್ ಗಾಯ್ಸ್. ನೋಡಿ ಇವ್ನು ಫೋಟೋ ಫೋಟೋ ಅಂತ ಇಲ್ಲಿ ನಮ್ಮ ಜೀವ ತಿನ್ನೋದು. ತಿರ್ಸಿ ಹಾಕ್ಯ.
ತಿರ್ಗು.
ಹೋಗಿ ಅಣ್ಣ, ಹೋಯ್ ಫುಲ್ಲೇ ಹೋಗ್ಬೇಕಾ? ತಡಿ ತಡೀರಿ, ಇಲ್ಲ ಹೋಗ್ಬಿಡ್ತೀನಿ. ಓಹೋ ತಡೀರಿ, ಹೋಗುತ್ತಾ? ತುಂಬ ಇಕ್ಕಟ್ಟಿದೆ, ಎರಡೆರಡು ಬೈಕ್ ಬಂದರೆ ಪಾಸ್ ಆಗಲ್ಲ. ಆ ಕಡೆಯಿಂದ ನೋಡಿಕೊಂಡೇ ಬರಬೇಕು. ಕಾಲೇಜ್ ಹುಡುಗರು ಪಾಪ ನಿಂತರು ನಂಗೋಸ್ಕರ.